ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ಜ್ಯೇಷ್ಠ ಶುದ್ಧ ಹುಣ್ಣಿಮೆ. ಎಲ್ಲ ಸುಮಂಗಲಿಯರು ಕೂಡ ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ವಟಸಾವಿತ್ರಿ ವ್ರತವನ್ನು ಆಚರಣೆ ಮಾಡಬೇಕು. ಮಹಾಭಾರತದ ವನಪರ್ವದಲ್ಲಿ ಶ್ರೀ ವೇದವ್ಯಾಸ ದೇವರು ಮುಕ್ತಕಂಠದಿಂದ ಸಾವಿತ್ರಿಯ ಪಾತಿವ್ರತ್ಯವನ್ನು ಪ್ರಶಂಸೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರು ಈ ಭಾಗಕ್ಕೆ ಪತಿವ್ರತ ಮಹಾತ್ಮ್ಯ ಪರ್ವ ಅಂತ ಹೇಳಿ ಹೆಸರನ್ನು ಕೊಟ್ಟಿದ್ದಾರೆ. ಈ ದಿನ ಎಲ್ಲರೂ ಕೂಡ ಮಹಾಭಾರತದ ವನಪರ್ವದಲ್ಲಿ ಬರ್ತಕ್ಕಂಥ ಸಾವಿತ್ರಿ ಮಹಿಮೆಯ ವ್ರತ ಈ ಕಥಾಭಾಗವನ್ನು ಶ್ರವಣ ಮಾಡಬೇಕು ಅಥವಾ ಓದಬೇಕು. ಈ ದಿನ ನಾವು ಸಾವಿತ್ರಿಯ ಸ್ಮರಣೆ ಅಷ್ಟೇ ಅಲ್ಲದೆ ಶ್ಯಾಮಲಾದೇವಿ ಸಹಿತ ಯಮದೇವರ ಸ್ಮರಣೆ, ಚಿಂತನೆಯನ್ನು, ಪೂಜೆಯನ್ನು ವಿಶೇಷವಾಗಿ ಮಾಡಬೇಕು. ಆಲದ ಮರದಲ್ಲಿ ಯಮದೇವರ ಪೂಜೆಯನ್ನು ಮಾಡ್ತಕ್ಕಂಥ ಸಂಪ್ರದಾಯ ಬಂದಿದೆ. ಧರ್ಮರಾಜೋ ಯಮೋ ದಾತಃ ಮೃತ್ಯು ಕಾಲಾಂ ತಕೋರ್ಯಮಃ ವೈವಸ್ವತಃ ಚಿತ್ರಗುಪ್ತೌ ದಾಂತೋ ಮೃತ್ಯುಕ್ಷಯೋ ವಟಃ. ಚೈತ್ರ ಧರ್ಮರಾಜಃ ವೈಶಾಖ ಯಮಃ ಜ್ಯೇಷ್ಠ ಧಾತ ಆಷಾಢ ಮೃತ್ಯು ಶ್ರಾವಣ ಕಾಲ ಭಾದ್ರಪದ ಅಂತಕ ಆಶ್ವಿನ ಆರ್ಯಮ ಕಾರ್ತಿಕ ವೈವಸ್ವತ ಮಾರ್ಗಶಿರ ಚಿತ್ರಗುಪ್ತ ಪೌಷ ದಾಂತ ಮಾಘ ಮೃತ್ಯು ಫಾಲ್ಗುಣ ಕ್ಷಯ. ಈ ಕ್ರಮದಲ್ಲಿ ನಾವು ಆಲದ ಮರದಲ್ಲಿ ಯಮದೇವರನ್ನು ಪೂಜೆ ಮಾಡಿ ನಮಸ್ಕಾರವನ್ನು ಮಾಡಬೇಕು. ಪ್ರಕೃತ ಜ್ಯೇಷ್ಠ ಮಾಸದಲ್ಲಿ ದಾತ ಅಂತ ಹೆಸರಿನಿಂದ ಯಮದೇವರ ರೂಪವನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ಒಂದೊಂದು ಮಾಸದಲ್ಲಿ ಒಂದೊಂದು ಹೆಸರಿನಿಂದ ಪೂಜೆಯನ್ನು ಮಾಡಬೇಕು. ಕನಿಷ್ಠ ಪಕ್ಷ ಆಲದ ಮರಕ್ಕೆ 12 ನಮಸ್ಕಾರಗಳನ್ನು ಮಾಡಿ ಯಮದೇವರ ಅನುಗ್ರಹವನ್ನು ನಾವು ಪ್ರಾರ್ಥನೆ ಮಾಡಬೇಕು. ಪುಷ್ಪಗಳಿಂದ ಯಮದೇವರಿಗೆ ಅರ್ಚನೆಯನ್ನು ಮಾಡಬೇಕು. ಶ್ಯಾಮಲಾ ಸಹಿತ ಯಮಾಯ ನಮಃ, ಶ್ಯಾಮಲಾ ಸಹಿತ ಧರ್ಮರಾಜಾಯ ನಮಃ, ಶ್ಯಾಮಲಾ ಸಹಿತ ಮೃತ್ಯುವೇ ನಮಃ, ಶ್ಯಾಮಲಾ ಸಹಿತ ಅಂತಕಾಯ ನಮಃ, ಶ್ಯಾಮಲಾ ಸಹಿತ ವೈವಸ್ವತಾಯ ನಮಃ, ಶ್ಯಾಮಲಾ ಸಹಿತ ಕಾಲಾಯ ನಮಃ, ಶ್ಯಾಮಲಾ ಸಹಿತ ಸರ್ವಭೂತಕ್ಷಯಾಯ ನಮಃ, ಶ್ಯಾಮಲಾ ಸಹಿತ ಔದುಂಬರಾಯ ನಮಃ, ಶ್ಯಾಮಲಾ ಸಹಿತ ದಗ್ಧಾಯ ನಮಃ, ಶ್ಯಾಮಲಾ ಸಹಿತ ನೀಲಾಯ ನಮಃ, ಶ್ಯಾಮಲಾ ಸಹಿತ ಪರಮೇಷ್ಠಿನೇ ನಮಃ, ಶ್ಯಾಮಲಾ ಸಹಿತ ರುಕೋದರಾಯ ನಮಃ, ಶ್ಯಾಮಲಾ ಸಹಿತ ಚಿತ್ರಾಯ ನಮಃ, ಶ್ಯಾಮಲಾ ಸಹಿತ ಚಿತ್ರಗುಪ್ತಾಯ ನಮಃ ಅಂತ ಹೇಳಿ ಪೂಜೆಯನ್ನು ಮಾಡಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ನಮೋ ವೃಕ್ಷ ಸ್ವರೂಪಾಯ ಮಹಾಪ್ರಣವರೂಪಿಣೆ ಮಹಾದ್ರಸೋಪವಿಷ್ಟಾಯ ನ್ಯಗ್ರೋಧಾಯ ನಮೋಸ್ತುತೆ ಅಂತ ಹೇಳಿ ನಾವು ಈ ರೀತಿ ಪ್ರಾರ್ಥನೆಯನ್ನು ಮಾಡಿ ಸ್ಕಂದ ಪುರಾಣದಲ್ಲಿ ತಿಳಿಸಿರ್ತಕ್ಕಂಥ ಪ್ರತಿ ತಿಂಗಳು ಆಲದ ಮರದಲ್ಲಿ ಯಾವ ಹೆಸರಿನಿಂದ ಉಲ್ಲೇಖ ಆಗಿದೆ ಆ ಹೆಸರಿನಿಂದ ಪೂಜೆಯನ್ನು ಮಾಡಿ ಈ ರೀತಿ ಪುಷ್ಪಾರ್ಚನೆಯನ್ನು ಮಾಡಿ ನಂತರ ಅರ್ಘ್ಯವನ್ನು ಕೊಡಬೇಕು.
ಯಮೋ ನಿಹಂತ ಪಿತೃಧರ್ಮರಾಜೋ ವೈವಸ್ವತೋ ದಂಡಧರಶ್ಚ ಕಾಲಃ ಪ್ರೇತಾಧಿಪೋ ದತ್ತಕೃತಾನುಸಾರಿ ಕೃತಾಂತ ಏತದ್ದಶ ಕೃಜ್ಜಪಂತಿ. ಶ್ಯಾಮಲಾ ಸಹಿತ ಯಮಾಯ ನಮಃ ಇದಮರ್ಘ್ಯಂ ಅಂತ ಹೇಳಿ ಯಮದೇವರಿಗೆ ಅರ್ಘ್ಯವನ್ನು ಕೊಡಬೇಕು. ಆ ನಂತರ ಸಾವಿತ್ರಿಗೆ ಅರ್ಘ್ಯವನ್ನು ಕೊಡಬೇಕು. ಅವೈಧವ್ಯಂ ಚ ಸೌಭಾಗ್ಯಂ ದೇಹಿ ತ್ವಂ ಮಮ ಸುವ್ರತೆ ಪುತ್ರಾನ್ ಪೌತ್ರಾಂಶ್ಚ ಸೌಖ್ಯಂ ಚ ಗೃಹಾಣಾರ್ಘ್ಯಂ ನಮೋಸ್ತುತೆ. ಸತ್ಯವಾನ್ ಸಾವಿತ್ರಿ ನಮಃ ಇದಮರ್ಘ್ಯಂ ಅಂತ ಹೇಳಿ ಸಾವಿತ್ರಿ ದೇವಿಗೆ ಅರ್ಘ್ಯವನ್ನು ಕೊಡಬೇಕು. ಈ ವ್ರತವನ್ನು ಹೇಗೆ ಮಾಡಬೇಕು ಅಂತ ಹೇಳಿ ನಾನು ಹಿಂದಿನ ವರ್ಷ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅದೇ ರೀತಿ ಈ ವ್ರತವನ್ನು ಆಚರಣೆ ಮಾಡಿ. ಈ ವಟಸಾವಿತ್ರಿ ವ್ರತ ಹುಣ್ಣಿಮೆ ವ್ರತವನ್ನು ಆಚರಣೆ ಮಾಡೋದ್ರಿಂದ ದುರ್ಮರಣ, ಅಪಘಾತ, ಅನಾರೋಗ್ಯ ಮೊದಲಾದ ಮಹಾದೋಷಗಳು ನಿವಾರಣೆ ಆಗುತ್ತೆ. ಎಷ್ಟೇ ಕಷ್ಟವಾದರೂ ಕೂಡ ನಾವು ಈ ಪೂಜೆಯನ್ನು ಆಚರಣೆ ಮಾಡಲೇಬೇಕು. ನಮ್ಮ ಮನಸ್ಸಿನಲ್ಲಿ ಸಾವಿತ್ರಿ ತನ್ನ ತೊಡೆಯ ಮೇಲೆ ಪತಿಯನ್ನು ಮಲಗಿಸ್ಕೊಂಡಿದ್ದಾಳೆ, ಯಮದೇವರು ಪ್ರತ್ಯಕ್ಷರಾಗಿದ್ದಾರೆ, ಅವರಿಗೆ ಭಕ್ತಿಯಿಂದ ಕೈ ಮುಗಿತಿದ್ದಾಳೆ, ಭಗವಂತ ಅವರ ಹಿಂದೆ ನಿಂತು ವರವನ್ನು ಕೊಡ್ತಿದ್ದಾನೆ. ಈ ರೀತಿ ನಾವು ಅನುಸಂಧಾನವನ್ನು ಮಾಡಿಕೊಂಡು ವಟಸಾವಿತ್ರಿ ಪೂಜೆಯನ್ನು ಮಾಡಿಕೊಳ್ಬೇಕು. ಇನ್ನು ಷೋಡಶೋಪಚಾರ ಪೂಜೆಯನ್ನು ಮಾಡಿ, ಆರತಿಯನ್ನು ಮಾಡಿ, ಆರತಿ ಹಾಡನ್ನು ಹೇಳ್ಕೊಂಡು ಸಾವಿತ್ರಿಯ ಕಥೆಯನ್ನು ಕೇಳಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಸೌಭಾಗ್ಯ ಮತ್ತು ಪುತ್ರ ಸಂತಾನ ಅಭಿವೃದ್ಧಿ ಪ್ರತಿಯೊಂದು ಕೂಡ ನಮಗೆ ವಿಶೇಷವಾಗಿ ಭಗವಂತ ಇವರೆಲ್ಲರಲ್ಲೂ ನಿಂತು ಕರುಣಿಸಿ ಕೊಡ್ತಾನೆ. ಎಲ್ಲರಿಗೂ ಕೂಡ ವಟಸಾವಿತ್ರಿ ಹುಣ್ಣಿಮೆಯ ಶುಭಾಶಯಗಳು. ಹರೇ ಶ್ರೀನಿವಾಸ.